ನನಗೆ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಸಹ ಫಲ ಸಿಗದೇ ಇದೆ, ಎಷ್ಟು ದೇವಸ್ಥಾನಗಳನ್ನು ಸುತ್ತೋದು, ಎಷ್ಟು ದುಡ್ಡು ಕಳ್ಕೊಳೋದು ಅನ್ನೋಂಥ ವ್ಯಕ್ತಿಗಳು ಸಾವಿರಾರು ಕುಟುಂಬಗಳು ಇವತ್ತು ಹರಿತಾ ಇದ್ದಾವೆ. ಅದಕ್ಕಾಗಿ ಇದು ಸತ್ಯ ಹೇಳ್ತಾರಂಥದ್ದು. ಯಾಕಂದರೆ ಇದೊಂದು ಕಾಳಭದ್ರಕಾಳಿ ಶಕ್ತಿಪೀಠ. ಅಂಥ ಒಂದು ಪೀಠದಲ್ಲಿ ನಾವು ಕುಂತು ಇಡೀ ನಮ್ಮ ಕರ್ನಾಟಕದ ಭಾರತ ದೇಶನೇ ನೋಡುವಂಥ ಒಂದು ಯಶಸ್ಸು ಬರ್ತವೆ. ನಾವು ಅದನ್ನು ಏನು ಹೇಳಿರ್ತೇವೋ ಅದರಂತೆ ನಡ್ಕೋಬೇಕು, ಅದರಂತೆ ಉಳಿಸ್ಕೋಬೇಕು ಅನ್ನೋದು ಈ ಕ್ಷೇತ್ರನ ಕೆಟ್ಟ ಹೆಸರು ತಗೋಬಾರ್ದು, ಕೆಟ್ಟದಾಗಿ ನಡ್ಕೋಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇಂಥ ಮಾಡಿದ್ದೀವಿ.
ನನ್ನ ಹೆಸರು ರೂಪಶ್ರೀ ಅಂತ ಹೇಳ್ಬಿಟ್ಟು, ನಮ್ಮೂರು ಬಂದು ಹಂದೇನಹಳ್ಳಿ. ಇಲ್ಲಿ ನಾನು ಸುಮಾರು ಹತ್ತು ವರ್ಷದಿಂದ ಬರ್ತಾ ಇದ್ದೀನಿ. ನಾನು ಅಮ್ಮನ ನಂಬಿದ್ದೀನಿ, ಮತ್ತು ನಮ್ಮ ಜೀವ ಇರೋವರೆಗೂ ನಾವು ಅಮ್ಮನ ನಂಬ್ತೀವಿ.
ಅಮ್ಮ, ಅಂಥದ್ದು ಏನು ಒಳ್ಳೇದಾಗಿದೆ ನಿಮಗೆ ಅಮ್ಮನ ಸನ್ನಿಧಾನಕ್ಕೆ ಬಂದಮೇಲೆ?
ನಮಗೆ ಅಂದರೆ ನಾವು ನಮಗೆ ಮನೆ ಇದ್ದಿಲ್ಲ, ನಾವಿವಾಗ ಮೂರು ಪೋರ್ಷನ್ ಮನೆ ಕಟ್ಟಿದ್ದೀವಿ.
ಹ್ಞೂ ಹ್ಞೂ
ಮತ್ತು ಅಮ್ಮನ ನಂಬಿದ್ದ ನಂಬಿದ್ದೀವಿ, ಎಲ್ಲನೂ ಅನುಕೂಲ ಮಾಡಿಕೊಟ್ಟಿದ್ದಾಳೆ ತಾಯಿ.
ಹೌದಾ? ಅದಕ್ಕಾಗಿ ಹತ್ತು ವರ್ಷದಿಂದ ನೀವು ಬರ್ತಾನೆ ಇದ್ದೀರಾ.
ಹಾಂ,
ಅಂದರೆ ಇದೊಂದೇ ಮಾಡಿಕೊಟ್ಟಿದ್ದಾರೆ, ಇನ್ನೂ ಏನೋ ಮಾಡಿಕೊಟ್ಟಿದ್ದಾರಾ?
ಎಲ್ಲ ಎಲ್ಲನೂ ಮಾಡಿಕೊಟ್ಟಿದ್ದಾರೆ ಅಮ್ಮ ನಂಬಿರೋದಕ್ಕೆ.
ಹೌದಾ?
ಹಾಂ,
ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ನೀವು ಬನ್ನಿ, ನಿಮ್ಮ ಕಷ್ಟನೂ ಪರಿಹಾರ ಆಗುತ್ತೆ ಅಂತ.
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ನಿಮ್ಮೆಲ್ರಿಗೂ ಸ್ವಾಗತ. ಕಾಳಭದ್ರಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ಇವತ್ತು ನೂರಾರು ಭಕ್ತರು ಬಂದು ಇಲ್ಲಿ ಅಮ್ಮನ ಸೇವೆಗೆ ಕಾಯ್ತಾ ಇದ್ದಾರೆ. ಯಾಕಂದರೆ ಅವರ ಕಷ್ಟಗಳನ್ನು ಕಾಪಾಡ್ತಾಳೆ ಅನ್ನೋ ಒಂದು ನಂಬಿಕೆಯಿಂದ ನೋಡಬಹುದು ನೀವು ಎಷ್ಟೊಂದು ಜನಗಳು ಬಂದಿದ್ದಾರೆ. ಅದ್ಭುತವಾಗಿದ್ರು ಜನಗಳು ಇಲ್ಲಿ. ಯಾರನ್ನೇ ಕೇಳಲಿ ನಮಗೆಲ್ಲ ಒಳ್ಳೇದಾಗಿದೆ, ಎರಡು ವಾರದಲ್ಲಿ ಒಳ್ಳೇದಾಗಿದೆ, ಅರ್ಧ ಗಂಟೆಯಲ್ಲಿ ಒಳ್ಳೇದಾಗಿದೆ ಅಂತ ಎಲ್ಲ ಮಾಹಿತಿಗಳು ಕೊಡ್ತಾ ಇದ್ರು. ಹಳಬರು ಸಹ ಈ ದೇವಸ್ಥಾನಕ್ಕೆ ಬರೋರು, ನಾನು ಮೂರು ಮಾಡಿ ಮನೆ ಕಟ್ಟಿ ಅಮ್ಮನವರ ಆಶೀರ್ವಾದದಿಂದ ಕಟ್ಟಿದ್ದೀನಿ ಅಂತ ಹೇಳೋರು ಸಹ ಇದ್ದಾರೆ. ನಿಮಗೆಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ, ವಿಡಿಯೋನ ಮಿಸ್ ಮಾಡಬೇಡಿ. ಯಾಕಂದರೆ ಒಂದು ಸನ್ನಿಧಾನದ ಬಗ್ಗೆ ತಿಳ್ಕೊಳ್ಳೋದಷ್ಟು ಮಾತುಗಳು ಬಹಳ ಇರ್ತದೆ ಗೈಸ್. ಆ ಸನ್ನಿಧಾನದ ಬಗ್ಗೆ ತಿಳ್ಕೊಳ್ಳೋದು ವಿಶೇಷತೆಗಳೇನು, ಅಲ್ಲಿ ಏನು ನಡೆಯುತ್ತೆ ಎಲ್ಲವನ್ನು ಸಹ ನಾನು ನೋಡಿಸ್ತಾ ಹೋಗ್ತೀನಿ. ಮಂಡಲ ಹಾಕಿದರೆ ಏನಾಗುತ್ತೆ, ನಿಮ್ಮ ಜೀವನದಲ್ಲಿ ಏನೇನು ಪ್ರಶ್ನೆಗಳು, ಅದಕ್ಕೆಲ್ಲ ಆನ್ಸರ್ ಈ ವಿಡಿಯೋದಲ್ಲಿ ನಾನು ಕೊಡ್ತೀನಿ ಗೈಸ್.
त्रिनेत्रां शत्रूणां प्राणहन्त्रीं शिशुशशिमकुडां भावयेद्भद्रकालीम्। कालीं मेघसमप्रभां त्रिनयनां वेताळकण्ठस्थितां खड्गं खेडकपालदारिकशिरः कृत्वा कराग्रेषु च भूतप्रेतपिशाच।
ನಮಸ್ಕಾರ.
ನಮಸ್ಕಾರ.
ನೀವು ಲಾಸ್ಟ್ ಟೈಮ್ ಬಂದಾಗ ನನಗೆ ಇಂಟ್ರ್ಯೂ ಕೊಟ್ಟಿದ್ರಿ, ನಮ್ಮ ಜೀವನದಾಗ ಎಲ್ಲ ಒಳ್ಳೇದಾಗ್ತಾ ಇದೆ ಅಂತ ಕೇಳಿದ್ರೆ, ನಾನು ಕೇಳಿದೆ, ನೀವು ಹೇಳಿದ್ರಿ.
ಹೌದು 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 ಹೌದು
ಮತ್ತೆ ಬಂದಿದ್ದೀರಾ ಅಂದರೆ ದೇವಸ್ಥಾನಕ್ಕೆ ನಿಮಗೂ ಜಾಸ್ತಿ ಒಳ್ಳೇದಾಗ್ತಾ ಇದೆ ಅಂತ ಅರ್ಥ.
ಹೌದು ಹೌದು.
ಏನು ಒಳ್ಳೇದಾಗಿದೆ ಇನ್ನೂ ಸ್ವಲ್ಪ ಹೇಳಿ, ಬರೋ ನಮ್ಮ ವೀಕ್ಷಕರಿಗಾಗಿ, ಇಲ್ಲಿ ಬರೋ ಭಕ್ತಾದಿಗಳಿಗಾಗಿ ಹೇಳಿ.
ಇನ್ನ ತುಂಬಾನೇ ಒಳ್ಳೇದಾಗಿದೆ. ನಾವು ಮನೆ ಕಟ್ಟಬೇಕು ಅಂತ ತುಂಬಾ ಆಸೆ ಇತ್ತು ನಮ್ಗೆ. ಇವಾಗ ಮನೆ ಕಟ್ಟಕ್ಕೂ ಸ್ಟಾರ್ಟ್ ಮಾಡಿದೀವಿ. ಹಂಗಾಗಿ ಅಮ್ಮನ ಅನುಗ್ರಹ ನಮ್ಮ ಮೇಲೆ ಇದೆ ಅಂತ ಹೇಳ್ಬಿಟ್ಟು ಮತ್ತೆ ಅಮ್ಮನ ಹತ್ರ ಜಾಸ್ತಿ ಅನುಗ್ರಹ ಜಾಸ್ತಿ ಇದೆ ಅಂತೇಳಿ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದೀವಿ ಇವಾಗ.
ಹಾಂ ಹ್ಞೂ ಹ್ಞೂ ಹೌದಾ?
ಹಂಗಾಗಿ ಅಮ್ಮನ ಹತ್ರ ಬರ್ತಾ ಇದ್ದೀವಿ. ಹೌದು.
ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ನೀವು?
ಅವ್ರಿಗೆ ಹೇಳೋದೇನು ಅಂದ್ರೆ ಇಲ್ಲಿ ತುಂಬಾನೇ ಪವಾಡ ಇದೆ, ಅಮ್ಮಂಗೆ ತುಂಬಾನೇ ಶಕ್ತಿ ಇದೆ.
ಹ್ಞೂ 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 ಹ್ಞೂ
ಇಲ್ಲಿ ತುಂಬಾ ಅಂದ್ರೆ ತುಂಬಾ ಪವಾಡ ಇದೆ, ತುಂಬಾ ಶಕ್ತಿ ಇದೆ. ಅವರು ಬರಬೇಕು, ಅವ್ರ ಕಷ್ಟಕ್ಕೆ ಇಲ್ಲಿ ಇದು ಪರಿಹಾರ ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಇದೆ. ಬಂದು ಹೌದು, ನಾವು ತಪ್ಪದೇ ಬರ್ತಾ ಇದ್ದೀನಿ.
ಅದಕ್ಕೆ ನೀವು ವಾರ ವಾರ ಬರ್ತಾ ಇದ್ದೀರಾ ಅಮ್ಮನವ್ರ ಸನ್ನಿಧಾನಕ್ಕೆ?
ವಾರ ಅಮಾವಾಸ್ಯೆ, ಮಂಗಳ, ಶುಕ್ರವಾರ, ಭಾನುವಾರ ಮತ್ತೆ ಪೌರ್ಣಮಿ ಅಮಾವಾಸ್ಯೆಗೆ ನಮ್ಮ ಕೈಯಲ್ಲಿ ನಾವು ಅಮ್ಮ ನಮಗೆ ತುಂಬಾನೇ ಮಾಡಿದೆ, ನಮ್ಮ ಕೈಯಲ್ಲಿ ಆದಷ್ಟು ನಾವು ಸೇವೆ ಮಾಡಬೇಕು ಅಂತೇಳಿ ಪ್ರತಿ ಇದನ್ನು ನಾನು ಬರ್ತಾ ಇದ್ದೀನಿ.
ಹಾಂ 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 ಧನ್ಯವಾದ ಅಮ್ಮ, ಇಷ್ಟೆಲ್ಲ ಮಾಹಿತಿ ಕೊಟ್ಟಿದ್ದಕ್ಕೆ.
ಮೇಲೆ ದುರ್ಗಾ ಮಂಡಲದ ಮೇಲೆ ಬಂದು ತೆಂಗಿನಕಾಯಿ ನಿಂಬೆಹಣ್ಣನ್ನ ಫುಲ್ಲಾಗಿ ಜೋಡಿಸಿರ್ತೀವಿ. ಆ ತೆಂಗಿನಕಾಯಿ ನಿಂಬೆಹಣ್ಣನ್ನ ನಾವು ಅಂಗಡಿಯಿಂದ ತಗೊಂಬಂದು ಡೈರೆಕ್ಟ್ ಅಲ್ಲೇ ಜೋಡಿಸಿರಲ್ಲ. ಅದನ್ನ ಹಿಂದಿನ ದಿನ ಅಮಾವಾಸ್ಯೆ ಹಿಂದಿನ ದಿನ ಬಂದು ಎಲ್ಲ ಕಾಯಿನೂ ಒಂದಲ್ಲಿ ಜೋಡಿಸಿ ಅದಕ್ಕೆ ಆಹ್ವಾನಗಳಾಗ್ಬೋದು, ಆವೇಶಗಳಾಗ್ಬೋದು, ಅಘೋರವಾದ ಪೂಜೆಗಳು ಮಾಡಿರ್ತೀರಿ. ಫಸ್ಟೇ ಅಘೋರವಾದ ಪೂಜೆಗಳೆಲ್ಲ ಎಷ್ಟು ಹಿಂದಿನ ದಿನನೇ ಮಾಡ್ಕೊಂಡು ಅದನ್ನ ನಿಮ್ಮ ಮಂಡಲ ಮೇಲೆಲ್ಲ ಜೋಡಿಸಿ ತಾಯಿನ ಕುಂಡ್ರಿಸಿ ಎಲ್ಲಿ ಬಂತಿರೋಂಥ ಎಷ್ಟು ಜನ ಬುಕ್ಕಿಂಗ್ ಮಾಡ್ಕೊಂಡಿರ್ತಾರೆ ಅಮಾವಾಸ್ಯೆ ಹುಣ್ಣಿಮೆ ಪೌರ್ಣಮಿ ಟೈಮ್ಗೆ ಮುಂಚಿತವಾಗಿ ಬಂದು ಸಂಕಲ್ಪ ಸಿದ್ಧಿ ಕಳಶ ಕಟ್ಟಿ ಅವ್ರ ಸಮಸ್ಯೆ ಏನಿದೆ ತಾಯಿ ಹತ್ರ ಕೇಳ್ಕೊಂಡು ಸಂಕಲ್ಪ ಸಿದ್ಧಿ ಕಳಶ ಕಟ್ಟಿ ಅಮಾವಾಸ್ಯೆಗೆ ಯಾರು ಬುಕ್ಕಿಂಗ್ ಮಾಡ್ಕೊಂಡ್ರೆ ಅವ್ರಿಗೆ ಮಾತ್ರ ಕಟ್ಟಿ ತೆಗಿತೀರಿ. ಆ ತೆಂಗಿನಕಾಯಿನ ನಾವೇನು ಪೂಜೆ ಮಾಡಿರ್ತೀರೋ ಹಿಂದಿನ ದಿನ ಅದೆಲ್ಲ ಜೋಡಿಸಿದ್ದಾದ್ಮೇಲೆ ಅವ್ರನ್ನ ಕರೆಸಿ ಕುಂಡ್ರಿಸಿ ಸಂಕಲ್ಪ ಮಾಡಿಸ್ತೀರಿ. ಸಂಕಲ್ಪಗಳು ಮಾಡಿಸಿ ಪೂಜೆಗಳು ಮಾಡಿಸಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಎಲ್ಲ ಫಸ್ಟೇ ಕೊಟ್ಟಿರ್ತೀರಿ. ಈ ಪೂಜೆಗಳೆಲ್ಲ ಆದ್ಮೇಲೆ ಏನು ಮಾಡ್ತೀರಿ, ಅವ್ರನ್ನ ಮುಂದೆ ಕುಂಡ್ರಿಸ್ತೀರಿ. ಇಲ್ಲಿ ದಾರ ಕಾಣಿಸಿದ್ದೀನ ನಿಮಗೆ? ಈ ದಾರದಿಂದ ಕುಂಡ್ಸಿರೋಂಥ ಕರ್ತೃಗೆ ನಾವು ಹಣೆಗಾಗಲಿ ಒಟ್ಟು ಒಟ್ಟಾರೆ ಒಕ್ಕಲು ಭಾಗ ಇದರಿಂದ ಸೂತ್ರ ಹಾಕ್ತೀವಿ. ಸೂತ್ರ ಅಂದರೆ ದಾರ. ಆ ದಾರ ಹಾಕ್ಬಿಟ್ಟು ಅವ್ರಿಗೇನೇ ಸಮಸ್ಯೆ ಇದ್ರೂ ನೀಟಾಗಿ ತಾಯಿ ತಗೊಂತಾಳೆ. ಆ ತಗೊಂಡಿದ್ದಾದ್ಮೇಲೆ ಅದೇನು ಮಾಡ್ತೀವಿ, ಆ ಕಾಯಿನೇ ತಗೊಂಡೋಗಿ ಇಲ್ಲಿರೋಂತಹ bhadrakali ಆಗ್ಬೋದು, ಕಾಳರಾತ್ರಿ ಆಗ್ಬೋದು, ಮೇಲೆ bhadrakali ಐವತ್ತೆಂಟು ಕಾಲಡಿ ದೊಡ್ಡ ವಿಗ್ರಹ ಇದೆ, ಅದು ಐವ bhadrakali. ಆ ಮೇಲೆ ಹೋಗಿ ಮೂರು ಸಲ ಪ್ರದಕ್ಷಿಣೆ ಮಾಡಿ ಕೆಳಗಡೆ ಬಂದು ಹತ್ಕಾಟೇರಿ ತುಂಬ ಶಕ್ತಿಯಾದ ದೇವತೆ. ಇಲ್ಲಿ ನಿಮಗೆ ಏನೇ ಸಮಸ್ಯೆ ಆಗ್ಬೋದು, ಜಮೀನ್ ಕೇಸು, ಕೋರ್ಟ್ ಕೇಸು, ವ್ಯವಹಾರ, ತಿರ್ಗಾ ಆಮೇಲೆ ಹೆಂಡತಿ ಗಂಡ ಜಗಳ, ಇವೆಲ್ಲ ಏನೇ ಸಮಸ್ಯೆಗಳಿದ್ರೂ ಆ ತಾಯಿ ಪರಿಹಾರ ಮಾಡಿಕೊಡ್ತಾರೆ. ಅಲ್ಲಿ ಲಾಸ್ಟಲ್ಲಿ ದರ್ಶನ ಮಾಡಿ ಅಲ್ಲಿ ಹೋದರೆ ಕಟ್ಟು ತೆಗಿತಾರೆ. ನಿಂಬೆಹಣ್ಣು ತೆಂಗಿನಕಾಯಿ ವಿಭೂತಿ ಎಲ್ಲ ಇಟ್ಟು ಕಟ್ಟು ತೆಗಿತಾರೆ. ಕಟ್ಟು ತೆಗಿದಾದ್ಮೇಲೆ ಪುಷ್ಕರಣಿಯಲ್ಲಿ ಮತ್ತೆ ಮೂರು ಸಲ ಮುಳುಗಿ ಸ್ನಾನ ಮಾಡಿದಾದ್ಮೇಲೆ ಇಲ್ಲಿಕ ಇವತ್ತೊಂದೇನು ಪೂಜೆ ಇರುತ್ತೆ ಅದು ಕಂಪ್ಲೀಟ್ ಆಗುತ್ತೆ. ಅಮಾವಾಸ್ಯೆ ಪೂಜೆ ಕಟ್ಟು ತೆಗಿಯಂಥದ್ದು ಕಂಪ್ಲೀಟ್ ಆಗುತ್ತೆ. ಅದಾದಮೇಲೆ ಪರಿಹಾರ ಆಗಿದೆಯೋ ಇಲ್ಲ ಅಂತ ಗೊತ್ತಾಗಬೇಕಲ್ಲ. ಕಟ್ಟು ತೆಗಿಸ್ತೀರಿ, ಸಂಕಲ್ಪ ಸಿದ್ಧಿ ಕಳಶ ಕಟ್ಟಿರ್ತೀರಿ. ಅದು ಸಂಕಲ್ಪ ಸಿದ್ಧಿ ಕಳಶ ನೀವು ಬಂದು ಮೂರು ಟೈಮ್ ಇಲ್ಲ ಐ ಐದಾರು ಟೈಮ್ ಬಂದು ಕಟ್ಟಿರಲೇಬೇಕು. ಇಲ್ಲಿ ಒಂಬತ್ತು ವಾರ ಹತ್ತು ವಾರ ಅಂತದ್ದು ಏನಿಲ್ಲ. ಕನಿಷ್ಠ ಪಕ್ಷ ಒಂದು ಐದು ಸಲ ಆದರೂ ಸಂಕಲ್ಪ ಸಿದ್ಧಿ ಕಳಶ ಕಟ್ಟಿರ್ಬೇಕು. ನಾಲ್ಕು ಸಲ ಐದು ಸಲ ಸಂಕಲ್ಪ ಸಿದ್ಧಿ ಕಳಶ ಕಟ್ಟಿದ್ದಾದ್ಮೇಲೆ ಕಟ್ಟು ತೆಗಿಸ್ತೀರಿ ನೀವು. ಕಟ್ಟು ತೆಗಿಸಿದ ಮೇಲೆ ಸಂಪೂರ್ಣ ಬಿಟ್ಟಿರುತ್ತೆ.
ಬಿಟ್ಟಿದೆ ಇಲ್ಲ ನಿಮ್ಗೆ ಅನುಮಾನ ಇರುತ್ತೆ. ಅನುಮಾನ ಏನು ಮಾಡ್ತೀರಿ ಅಂದರೆ, ಒಂದು ವಾರ ಬಿಟ್ಟಿದಾದ್ಮೇಲೆ ಮಾರನೇ ನೆಕ್ಸ್ಟ್ ವಾರ ಬಂದು ತಾಯಿದ ಪ್ರಶ್ನೆ ಇಡ್ಬೋದು. ಇಲ್ಲಿ ತಾಯಿನ ನಾಲ್ಕು ಜನ ತಗೊಂತಾರೆ. ಅವರು ಪ್ರಶ್ನೆ ಇಟ್ಟಿದ ತಕ್ಷಣ ತಾಯಿ ಕ ಸಂಪೂರ್ಣ ಮೈ ಬಿಟ್ಟಿದ್ರೆ ಬಲಗಡೆ ಬರ್ತಾರೆ, ಇಲ್ಲಾಂದ್ರೆ ಎಡಗಡೆ ಬರ್ತಾರೆ. ಎಡಗಡೆ ಬಂದಿದ್ರೆ ಮತ್ತೆ ಇನ್ನೊಂದ್ಸಲ ಅಮಾವಾಸ್ಯೆ ಹುಣ್ಣಿಮೆ ಪೂರ್ಣಿಮೆಯಲ್ಲಿ ಕಟ್ಟು ತೆಗೆಸ್ಕೊಳ್ಳಿ. ಇಲ್ಲಿ ಸುಮ್ಮನೆ ಹತ್ತು ಸಾವಿರ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಅನ್ನೋದು ಏನೂ ಆಗಲ್ಲ. ಇಲ್ಲಿ ಬರೀ ನೂರು ರೂಪಾಯಿಗಳಾಗಿ ನಿಮ್ಗೆ ಕಟ್ಟತಕ್ಕಂಥದ್ದು ಪ್ರಯತ್ನ ಇಲ್ಲಿ ನಡೀತಾ ಇದೆ, ಈಗ ಆಲ್ರೆಡಿ ನಡೆದಿದೆ. ಅದನ್ನ ನೀವು ಈ ವಿಡಿಯೋ ಮುಖಾಂತರ ನೋಡಿ ನೋಡ್ಬಿಟ್ಟು ನೆಕ್ಸ್ಟ್ ಸಲ ಬಂದು ಪ್ರ ಬಂದು ನಿಮ್ಮ ಫಸ್ಟು ಸಮಸ್ಯೆ ಎಲ್ಲಿ ಸಿಕ್ಕಾಕೊಂಡಿದ್ದೀರಿ ಅನ್ನೋದನ್ನ ಫಸ್ಟು ತಾಯಿ ತ ಕೇಳಿ, ಆಮೇಲೆ ಸಂಕಲ್ಪ ಸಿದ್ಧಿ ಕಳಶ ಕಟ್ಟಾಗ ಸ್ಟಾರ್ಟ್ ಮಾಡಿ.
ಅದೇ ಹೋಮ ಬಗ್ಗೆ ಏನೋ ಮಾತಾಡ್ತೀನಿ.
ಇಲ್ಲಿ ನೀವು ನೋಡ್ತಾ ಇದ್ದಂಗೆ ಇದು ಮಹಾದುರ್ಗ ಚಕ್ರ. ಇದು ಇಲ್ಲಿ ಒಳಗಡೆ ತುಂಬಾ ಬೀಜಾಕ್ಷರಗಳು ಹಾಕಿದ್ದಾರೆ.
ಹ್ಞೂ.
ಈ ಬೀಜಾಕ್ಷರಗಳು ಏನಂತ ನೀವು ಕೇಳ್ತಾ ಇದ್ದೀರಾ? ಆ ಬೀಜಾಕ್ಷರಗಳೇನಂದ್ರೆ ಎಂಟು ಮೂಲೆ, ಎಂಟು ಮೂಲೆಯಲ್ಲಿ ಎಂಟು ಕಾರ್ನರಲ್ಲಿ ಬೀಜಾಕ್ಷರಗಳು ಅಂದ್ರೆ ಆ, ಏನು ದಿಕ್ಪಾಲಕರಿದ್ದಾರೋ, ದಿಕ್ಪಾಲಕರು ಏನೇನಿದಾರೋ ಆ ದಿಕ್ಪಾಲಕರನ್ನೆಲ್ಲ ಕುಂಡ್ರಿಸಿ ಒಳಗಡೆ ಶಕ್ತಿ ಇರೋಂಥ ಬೀಜಗಳನ್ನೆಲ್ಲ ಶಕ್ತಿಯಿಂದ ಬೀಜಾಕ್ಷರಗಳೆಲ್ಲ ಅದನ್ನ ಸಂಪೂರ್ಣ ಸಂಪುಟೀಕರಣ ಮಾಡಿ ಇದನ್ನ ತಾಯಿ ಚಕ್ರ ಸಂಪೂರ್ಣ ಮಾಡಿ ಆಮೇಲೆ ಇದನ್ನ ಆವೇಶ ಕುಂಡ್ಸೋಂಥದ್ದು. ತಾಯಿನ ಆವೇಶ ಕುಂಡ್ಸಿದ ತಕ್ಷಣ ಅವ್ರ ಸಮಸ್ಯೆಗಳೇನಿದ್ರು ತಗೊಂಡು ಎಲ್ಲ ಫುಲ್ಲು ನೀಟಾಗಿ ಕ್ಲಿಯರ್ ಮಾಡೋಂಥದ್ದು ಶಕ್ತಿ ಆ ಚೌಡೇಶ್ವರಿಗಿದೆ.
ಈಗ ಇಲ್ಲಿರೋ ಜಾಗ ಇವರ ಹೆಸರಿಗೆ ಆಗ್ಬೇಕು ಇವರ ಯಜಮಾನ್ರ ಹೆಸರಿಗೆ, ಸ್ವಂತ ಜಾಗನೇ. ಇವ್ರ ತಾಯಿ, ಇವರ ಅಜ್ಜಿ, ಅದೇ ಇವ್ರ ಯಜಮಾನ್ರು.
ನಿಮ್ಮ ಅತ್ತೆ ಹೆಸರು ಅಮ್ಮ, ಏನಮ್ಮ ನಿಮ್ಮ ಹೆಸರು? ಅಮ್ಮ, ಇವ್ರ ಅತ್ತೆ ಹೆಸರಲ್ಲಿರೋ ಜಮೀನು ಕುಮಾರಿ ಅನ್ನೋರ ಹೆಸರಿಗೆ ಆಗ್ಬೇಕಂತೆ. ಅದಾಗುತ್ತಂದ್ರೆ ಬಲಗಡೆ ಮಾಮ, ಇಲ್ಲಾಂದ್ರೆ ಎಡಗಡೆ ಮಾಮ.
ಹಾಂ,
ಆಗುತ್ತೆ ಹೋಗಿ.
ಹಾಂ, ಸರಿ, ರೈಟ್. ಒಳ್ಳೆತನ ವ್ಯಾಪಿಸ್ತದೆ.
ಏನಾಯ್ತು
ಸರಿ, ಬರೆದು ಇವಾಗ ಇದರಲ್ಲಿ ಯೂಟ್ಯೂಬ್ನಲ್ಲಿ ಹಾಕ್ತೀನಿ.
ಏನಾಯ್ತು ಹೆಸರು? ಬಾ, ಚೇತನ್ ಅನ್ನೋರಂತೆ ಮನೆ ಅಪ್ಪ ತಲೆ ತೆಗೆದಿದಾರಂತೆ. ಅದು ಹೋಗಿದ್ರೆ ಬಲಗಡೆ ಬಾಮ, ಇಲ್ಲಾಂದ್ರೆ ಎಡಗಡೆ ಬಾಮ.
ಲಾಸ್ಟ್
ನೆಕ್ಸ್ಟ್
ಇನ್ನೊಬ್ರು ಕಿವಿ ಹಿಂಡ್ತಾರ ನೋಡಿದ್ಯಾ? ಪಕ್ಕದಲ್ಲಿ ಹಾಕ್ದಲ್ಲಿರೋದು ನಾನು ಮಾಮೂಲಿ ಬೆಂಗಳೂರು
ಹದಿನೈದು ವರ್ಷ
ಬರ್ಜನ ಬಣ್ಣ ಮಾಡಿ ಸೊಲ್ಲತ್ ಮನೆ ತಿರುಗಿತಾರ ಅವಾಗ ಕರ್ನಾಟಕ ಸೊಲ್ಲತ್ ಮನೆ ಸಸ್ಪೆನ್ಸ್ ಇರ್ತದೆ, ಉಳ್ಳ ಕೇಳ್ಕೊಂಬಂತೀನಿ.
ಅಮ್ಮ, ಚಂದ್ರಶೇಖರ್ ಅವರಂತೆ ಹದಿನೈದು ವರ್ಷ ಆಗಂತೆ ಸೈಟ್ ತಗೊಂಡು ಸಂಪೂರ್ಣವಾಗಿ ಸೇಲ್ ಆಗ್ತಂದ್ರೆ ಬಲಗಡೆ ಬಾಮ, ಮಾರಾಟ ಆಗ್ತಂದ್ರೆ ಬಲಗಡೆ ಬಾ, ಇಲ್ಲ ಎಡಗಡೆ ಬಾಮ.
ಹ್ಞೂ.
कृतिं श्यामाङ्गीं कृतमेखलां शवकरैर्देवीं भजे कालिकाम्। रक्ताङ्गीं रक्त।
ವರ್ಷದ ಹಿಂದೆ
ಆ ತಾಯಿ ಕೃಪೆ ನನಗೆ ಗೊತ್ತಿಲ್ಲ. ಆಮೇಲೆ ನನ್ನ ತಾಯಿ ಆ ತಾಯಿ ಬಗ್ಗೆ ನಮ್ಗೆ ಹೇಳಿದ್ರು, ಇಂತಿಂಥ ಜಾಗದಲ್ಲಿ ನಿಮ್ಮ ದೇವಸ್ಥಾನ ಇದೆ, ಆ ದೇವಸ್ಥಾನಕ್ಕೆ ನೀನು ಪೂಜೆ ಸಲ್ಲಿಸು, ನಿನ್ನ ತಾತನವ್ರ ಕಾಲದಲ್ಲೇ ಮುಗೀತದು, ಆಮೇಲೆ ಯಾರೂ ಮಾಡ್ತಾ ಇಲ್ಲ, ಆ ಪೂಜೆ ನೀನು ಯಾವಾಗ ಸಲ್ಲಿಸ್ತೀಯೋ ಆವಾಗ ನೀನು ಜೀವನದಲ್ಲಿ ಚೆನ್ನಾಗಾಗ್ತೀಯಾ ಅಂತ ನನಗೆ ಹೇಳಿದ್ರು. ಆವತ್ತಿಂದ ನನ್ನ ಮನೆ ದೇವರಿಗೆ ನಾನು ಪೂಜೆ ಸಲ್ಲಿಸಿದ ಮೇಲೆ ಮೊಳಕೆಯಿಂದ ಈಗ ಒಂದಷ್ಟು ಎತ್ತರಕ್ಕೆ ನಾನು ಬೆಳೆದಿದ್ದೀನಿ. ನಾಲ್ಕು ಜನಕ್ಕೆ ಅನ್ನ ಕೊಡೋಷ್ಟು ಶಕ್ತಿ ಭಗವಂತ ಆ ತಾಯಿ ನನಗೆ ಕೊಟ್ಟಿದ್ದಾಳೆ. ನನಗೆ ಬ ಆಸ್ತಿ ಬಂಗ್ಲೆ ಅದು ಇದು ಇಲ್ಲದೆ ಹೋದ್ರೇನು ನೂರಾರು ಜನ ಬಂದರೆ ನನಗೆ ಅನ್ನದಾನ ಮಾಡೋಕ್ಕೆ ಶಕ್ತಿ ಆ ತಾಯಿ ಕೊಟ್ಟಿದ್ದಾಳೆ ಸ್ವಾಮಿ. ಇಷ್ಟು ನಾನು ಹೇಳಬಲ್ಲೆ. ಆ ತಾಯಿ ನಮ್ಮಮ್ಮನು ಎಲ್ಲರಿಗೂ ಆರೋಗ್ಯ ಐಶ್ವರ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅನ್ನೋದೇ ನನ್ನ ಆಸೆ.
ಭಕ್ತರು ಪ್ರತಿಯೊಬ್ಬರು ಕಷ್ಟ, ಸುಖ, ನಷ್ಟ, ದುಃಖಗಳನ್ನು ಮಾನವನಿಗಾಗಿ ಒಳಿತು ಮತ್ತೆ ಕೆಟ್ಟದ್ದು ಎರಡು ಅದು ಬಿಸಿಲು ನೆರಳು ಇದ್ದಾಗ ಬಂದೇ ಬರುತ್ತೆ. ಹಂಗಾಗಿ ಇಂಥ ಕ್ಷೇತ್ರಗಳು, ಇಂಥ ಶಕ್ತಿಪೀಠಗಳು ಇದೇ ಅಲ್ಲ, ಎಲ್ಲೇ ಇದ್ದರೂ ಸಹ ಪರಿಹಾರ ಮಾಡಿಕೊಂಡಂಥ ಒಂದು ಶಕ್ತಿಪೀಠಗಳು ಯಾವುದೇ ಆಗಲಿ ಅದು ಲೋಕ ಕಲ್ಯಾಣಕ್ಕಾಗಿ, ಸಮಾಜ ಹಿತಕ್ಕಾಗಿ ಇರೋಂಥ ಒಂದು ಕಾರ್ಯಕ್ರಮ. ಹಾಗಾಗಿ ಇಲ್ಲಿ ಬೇರೆ ಯಾವುದೂ ಇಲ್ಲ. ಇಲ್ಲಿ ಈ ಕ್ಷೇತ್ರದ ಒಂದು ಮಹಿಮೆ ಹೇಳಬೇಕಂತಂದ್ರೆ ಮಾನವನಲ್ಲಿ ಅತಿಶಯವಾಗಿರೋಂಥದ್ದು ಆಸೆ, ದುಃಖ, ನೋವು, ದುಗುಡ ಇಂಥವೆಲ್ಲ ಇರುತ್ತೆ. ಅದಕ್ಕಾಗಿ ನಾವು ಬಂದವರಿಗೆಲ್ಲ ಯಂತ್ರಗಳಾಗ್ತೀನಿ, ಮಂತ್ರಗಳಾಗ್ತೀನಿ, ಚಕ್ರಗಳು ಬರೀತೀನಿ, ಅವೆಲ್ಲ ಮಾಡೋದು ಕಷ್ಟ. ಹಿಂದೆ ಮೂವತ್ತೈದು ವರ್ಷದಿಂದ ನಾವು ಮಾಡ್ಕೊಂಡು ಬಂದಿದ್ದೀವಿ. ಈಗ ಸಾವಿರಾರು ಜನಸಂಖ್ಯೆ ಈಗ ಮೂವ್ ಆಗ್ತಾ ಇದ್ದಾರೆ, ಒಳ್ಳೆ ಆಕರ್ಷಣೆ ಆಗಿದೆ. ಹಂಗಾಗಿ ನಾವು ಯೋಚನೆ ಮಾಡಿ ನಮ್ಮ ಗುರುಗಳು ಹೇಳಿದಂಥ ಒಂದು ಸಲಹೆ ಇಪ್ಪತ್ತೈದು ವರ್ಷಗಳಿಂದ ನಾವು ಮಾಡ್ಕೊಂಡ್ಬಂದಿದ್ದು, ಇದು ನಮ್ಮ ಕೈಲಿರುವಂಥದ್ದು ಕಾಳಿ ಸಂಕಲ್ಪ ಸಿದ್ಧಿ ಕಳಶ ಅಂತ ಇದು. ಇದು ಸಂಕಲ್ಪ ಸಿದ್ಧಿ ಕಳಶ. ಏನು ಸಂಕಲ್ಪ ಸಿದ್ಧಿ ಕಳಶ ಅಂದರೆ ಇದಕ್ಕೂ ಮತ್ತೆ ಮಾನವರಿಗೆ ಏನು ನಿಕಟ ಸಂಬಂಧ ಇದೆ ಅನ್ನೋದ್ರ ಬಗ್ಗೆ ನಾವು ಹೇಳಬೇಕಾದ್ರೆ, ಈಗ ಒಬ್ಬರಿಗೆ ವ್ಯಾಪಾರದಲ್ಲಿ ನಷ್ಟ ಆಗಿರುತ್ತೆ, ಒಬ್ಬರಿಗೆ ಕೋರ್ಟ್ ವ್ಯವಹಾರದಲ್ಲಿ ನಷ್ಟ ಆಗಿರುತ್ತೆ, ಇನ್ನೊಬ್ಬರಿಗೆ ಹೆಂಡತಿ ಗಂಡ ಸಮಸ್ಯೆ ಇರುತ್ತೆ, ಗಂಡ ಬಿಟ್ಟು ಹೆಂಡತಿ ಹೋಗ್ತಾರೆ, ಹೆಂಡತಿ ಬಿಟ್ಟು ಗಂಡನ ಹೋಗಿರ್ತಾರೆ, ಮನೆಯಲ್ಲಿ ಸದಾ ರೋಗ ಜೀವನ ಇರುತ್ತೆ, ಎಷ್ಟೇ ದುಡ್ಡು ಬಂದರೂ ಮನೆಯಲ್ಲಿ ದುಡ್ಡು ನಿಲ್ಲಲ್ಲ, ಪಿತೃದೋಷ ಇರುತ್ತೆ, ಸರ್ಪದೋಷಗಳಿರ್ತವೆ, ಶತ್ರುಗಳು ಕಾಟ ಇರುತ್ತೆ, ವಾಸ್ತು ದೋಷ ಇರುತ್ತೆ, ವಾಮಾಚಾರ ಕೆಡಕ ದೋಷಗಳು ಹೇಳಂಗೆ ಇಲ್ಲ, ಹೇಳಿ ಕೇಳಂಗೆ ಇಲ್ಲ, ಅದು ತುಂಬಾ ಬೇಕಾದಷ್ಟು ಇದ್ದೇ ಇರ್ತದೆ. ಮೇಲಾಗಿ ಸಾಲಬಾಧೆ ಇರುತ್ತೆ, ಮತ್ತೆ ಮದುವೆಗಳು ಇನ್ನೇನು ಎಲ್ಲ ಚೌಲ್ಟ್ರಿ ಬುಕ್ ಮಾಡಿದ್ದಾರೆ, ನಿಶ್ಚಿತಾರ್ಥ ಆಗಿದೆ, ಹೆಣ್ಣು ಗಂಡೆಲ್ಲ ಒಪ್ಕೊಂಡಿದ್ದಾರೆ, ಅಂಥದ್ದು ಸಹ ಅದು ಕಟ್ಟಾಗುತ್ತೆ. ಅದು ಯಾಕೆ ಬರುತ್ತೆ ಅಂದರೆ ಕಾಳ ಸರ್ಪದೋಷ, ಪದ್ಮ ಪದ್ಮಕ ಸರ್ಪದೋಷ, ಮತ್ತೆ ಅನೇಕ ಹತ್ತಾರು ಸರ್ಪದೋಷಗಳಿಂದ ಬರೋಂಥದ್ದು ಅದು ಇರುತ್ತೆ. ನಾಗದೋಷ ಅಂದರೆ ಅಷ್ಟು ಸುಲಭ ಅಲ್ಲ. ಕಾರಣ ಏನಂದರೆ ಒಂದೇ ಮಾತಲ್ಲಿ ನಾವು ಹೇಳಬೇಕಾದ್ರೆ ಸರ್ಪ ಅಂದರೆ ಇನ್ನೇನಲ್ಲ, ನಾಗ ಅಂದರೆ ಏನು, ಸರ್ಪ ಅಂದರೆ ಏನು, ಪ್ರತಿಯೊಂದು ಅಣುರೇಣು ತೃಣಕಾಷ್ಟಗಳೆಲ್ಲ ಅವನು ತುಂಬಿದ್ದಾನೆ. ಕಾರಣ ಏನಂದರೆ ಈ ಭೂಮಿಯನ್ನು ಹೊತ್ತು ನಿಂತಿರುವಂಥದ್ದು ಆದಿಶೇಷ.
ಭೂಮಿನ ಹೊತ್ತು ನಿಂತಿರುತ್ತದು ಆದಿಶೇಷ. ಒತ್ತು ನಿಂತಿರಂತೂ ಭೂಮಿ ಮೇಲೆ ಇರುವೆಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಪಾಪ ಮತ್ತೆ ಪುಣ್ಯ ಎರಡು ಮಾಡಿದಾಗ ಅದು ಆಟೋಮೆಟಿಕ್ ಕನೆಕ್ಟ್ ಆಗುತ್ತೆ. ಅದು ಸ್ತ್ರೀ ಶಾಪ ಅಂತಾರೆ. ಸರ್ಪ ಅಂದ್ರೆ ಇನ್ನೆಲ್ಲ ಮಾನಸಿಕವಾದ ನೋವು, ಮನಸ್ಸಿನ ದುಗುಡ, ಇಂಥದ್ದು ಸಂಕಲ್ಪ, ಅದು ಸರ್ಪದೋಷ ಅತಿಶಯವಾಗಿ ಕಾಣಿಸುತ್ತದೆ ಮನಸ್ಸಿನಲ್ಲಿ. ಹಂಗಾಗಿ ಇಂಥ ಎಲ್ಲ ಸಮಸ್ಯೆಗಳಿಗೂ ಈ ಒಂದು ಸಂಕಲ್ಪ ಸಿದ್ಧಿ ಒಳಗಡೆ, ಇದರೊಳಗಡೆ ಎಲ್ಲ ರೀತಿಯಾದ ಒಂದು ಚಕ್ರಗಳು, ಎಲ್ಲ ರೀತಿಯಾದ ಒಂದು ವಸ್ತುಗಳು, ಎಲ್ಲ ರೀತಿಯಾಗಿ ಒಬ್ಬ ಮಾನವನು ಸಮಾಜದಲ್ಲಿ ಬದುಕಬೇಕಾದ್ರೆ ಯಾವ ಯಾವ ರೀತಿಯ ಕಷ್ಟ ನಷ್ಟಗಳನ್ನು ಅನುಭವಿಸ್ತಾನೆ, ಯಾವುದರಿಂದ ಅವನು ಹೊರಗಡೆ ಬರಬೇಕಂತ ಆತರ ಪಡ್ತಾ ಇರ್ತಾನೆ. ನನಗೆ ಯಾವುದೇ ದೇವಸ್ಥಾನಕ್ಕೆ ಹೋದರೂ ಸಹ ಫಲ ಸಿಗದೇ ಇದೆ, ಎಷ್ಟು ದೇವಸ್ಥಾನಗಳನ್ನು ಸುತ್ತೋದು, ಎಷ್ಟು ದುಡ್ಡು ಕಳ್ಕೊಳ್ಳೋದು ಅನ್ನೋಂಥ ವ್ಯಕ್ತಿಗಳು ಸಾವಿರಾರು ಕುಟುಂಬಗಳು ಇವತ್ತು ಹರಿತಾ ಇದ್ದಾವೆ. ಅದಕ್ಕಾಗಿ ಇದು ಸತ್ಯ ಹೇಳ್ತಾರಂಥದ್ದು. ಯಾಕಂದರೆ ಇದೊಂದು ಕಾಳಭದ್ರಕಾಳಿ ಶಕ್ತಿ ಪೀಠ. ಅಂಥ ಒಂದು ಪೀಠದಲ್ಲಿ ನಾವು ಕುಂತು ಇಡೀ ನಮ್ಮ ಕರ್ನಾಟಕದ ಭಾರತ ದೇಶನೇ ನೋಡುವಂಥ ಒಂದು ಎಪಿಸೋಡ್ ಬರ್ತವೆ. ನಾವು ಅದನ್ನು ಏನು ಹೇಳಿರ್ತೇವೋ ಅದರಂತೆ ನಡ್ಕೋಬೇಕು, ಅದರಂತೆ ಉಳಿಸ್ಕೋಬೇಕು ಅನ್ನೋದು ಈ ಕ್ಷೇತ್ರನ ಕೆಟ್ಟ ಹೆಸರು ತಗೋಬಾರ್ದು, ಕೆಟ್ಟದಾಗಿ ನಡ್ಕೋಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇಂಥವು ಮಾಡಿದ್ದೀವಿ. ಇದರಲ್ಲಿ ಇದರಲ್ಲಿ ಇರೋಂಥದ್ದು ಎಲ್ಲ ಸಮಸ್ಯೆಗಳಿಗೂ ಬಗೆಹರಿಯಂಥ ಒಂದು ಯಂತ್ರಗಳು, ಯಂತ್ರ ಚಕ್ರಗಳು, ಅದಕ್ಕಾದಂಥ ಒಂದು ವಸ್ತುಗಳು ಮೊದಲೇ ಹೇಳಿದ್ದೀನಿ ನಾನು. ಅದರಲ್ಲೆಲ್ಲ ಲೋಡ್ ಮಾಡಿ ನಲವತ್ತೆಂಟು ದಿನ ನಲವತ್ತೆಂಟು ದಿನ ಅಮಾಸೆಯಿಂದ ಅಮಾಸೆ, ಅಮಾಸೆಯಿಂದ ಅಮಾಸೆ ಅದನ್ನು ಪ್ರತಿಯೊಂದು ಸಿದ್ಧಿ ಮಾಡಿ, ಅದು ಆವೇಶ ಮಾಡಿ, ಆವಾಹನೆ ಕೊಟ್ಟು ಪ್ರಾಣ ಪ್ರತಿಷ್ಠೆ ಮಾಡಿ ಸಂಪೂರ್ಣವಾಗಿ ಮಂತ್ರಗಳನ್ನು ಸಿದ್ಧಿ ಮಾಡುವಂಥ ಒಂದು ಸಂಕಲ್ಪ ಸಿದ್ಧಿ ಕಲಶ ಇದು. ಇದನ್ನು ಯಾವ ಮನುಷ್ಯ ಕೈಯಲ್ಲಿ ಇಟ್ಕೊಂಡು ಅವನ ಸಂಕಲ್ಪ ಹೇಳ್ಕೊಂತಾನೆ, ಇದರಲ್ಲಿರೋಂಥ ಒಂದು ಶಕ್ತಿ ಅದನ್ನು ಅಟ್ಯಾಕ್ ಮಾ ಅದು ಅಟ್ಯಾಕ್ ಮಾಡೇ ಮಾಡುತ್ತೆ, ಮನುಷ್ಯನ ಸಂಕಲ್ಪ ಕೇಳಿಸ್ಕೊಳ್ಳುತ್ತೆ. ಇದನ್ನ ಓಂ ಕ್ರೀಂ ಕಾಳಿ ಶತ್ರು ಶಮನಂ ಕುರು ಕುರು ಪಟ್ಟನ್ನೋ ಒಂದು ಮಂತ್ರದಲ್ಲಿ ಶತ್ರುಗಳು ನಾಶವಾಗ್ತಾರೆ. ಓಂ ಕ್ರೀಂ ಕಾಳಿ ಶತ್ರು ಶಮನಂ ಕುರು ಕುರು ಪಟ್ಟ ಅಂತೇಳಿ ನಾವು ಬರ್ಕೊಡ್ತೀವಿ ಇಲ್ಲಿ ಮಂತ್ರಗಳು. ಅದನ್ನು ಹೇಳಿ ಸುತ್ತೋದ್ರಿಂದ ಶತ್ರುಗಳು, ಹಿತಶತ್ರುಗಳು, ನಿಜವಾಗಿರೋಂಥ ಶತ್ರುಗಳು, ಕಾಣದೇ ಇರೋಂಥ ಶತ್ರುಗಳು, ಅತ್ತೆಗೆ ಸೊಸೆನೇ ಶತ್ರು, ಸೊಸೆಗೆ ಅತ್ತೇನೇ ಶತ್ರು, ಮಕ್ಕಳಿಗೆ ತಂದೆ ತಾಯಿಗಳೇ ಶತ್ರು, ಇಂಥ ಅನೇಕ ಹೇಳ್ತಾ ಇರ್ತದೆ. ಅದು ಧರ್ಮನ ಮಾತ್ರ ಹೇಳ್ಕೊಳ್ಳುತ್ತೆ, ಅಧರ್ಮ ನಾಶ ಮಾಡುತ್ತೆ. ಅದಕ್ಕಾಗಿ ಓಂ ಕ್ರೀಂ ಕಾಳಿ ಶತ್ರು ಶಮನಂ ಕುರು ಕುರು ಪಟ್ಟ ಅಂತ ಹೇಳಿ ಮಾಡಿದ್ರೆ ಎಲ್ಲ ಶತ್ರುಗಳನ್ನ ದೇವಿ ನೋಡ್ಕೊಳ್ತಾಳೆ. ಮತ್ತೆ ಎಲ್ಲ ಕಾರ್ಯಗಳು ನಮ್ಮಂತೆ ಜಯ ಆಗ್ಬೇಕಂದ್ರೆ ಓಂ ಕ್ರೀಂ ಕಾಳಿಕೆ ಸ್ವಾಹ ಅನ್ನೋ ಮಂತ್ರ. ಇನ್ನೂ ಅದ್ಭುತವಾಗಿ ಹೇಳ್ಬೇಕಂದ್ರೆ ಸಮಾಜದಲ್ಲಿ ಎಲ್ಲ ಮಂತ್ರಗಳಿಗಿಂತಲೂ ಏಳು ಕೋಟಿ ಸಪ್ತಮಂತ್ರಗಳಿಗೆ ಮೂಲ ಮಂತ್ರ ಹೈಂ ಹ್ರೀಂ ಕ್ಲೀಂ ಚಾಮುಂಡಾಯಿ ವಿಚ್ಚೆ. ವಿಚ್ಚೆ ಅಂದ್ರೆ ಬಿತ್ತನೆ ಬೀಜ, ಅದರಿಂದ ಹುಟ್ಟಿರಂತ ಒಂದು ಸೃಷ್ಟಿ. ಅದು ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಗುಣಾತ್ಮಕ ಶಕ್ತಿ ತುಂಬುವಂತ ಒಂದು ಮಂತ್ರ ಐಂ ಹ್ರೀಂ ಕ್ಲೀಂ ಚಾಮುಂಡಾಯಿ ವಿಚ್ಚೆ ಅಂತೇಳಿ ಇದು ನೂರೆಂಟು ಸುತ್ತು ಪ್ರದಕ್ಷಿಣೆ ಮಾಡಿ ಅಮ್ಮನವ್ರ ಪಾದದಲ್ಲಿ ಕಟ್ಟಿದ್ರೆ ಒಂಬತ್ತು ವಾರ ಇಟ್ಟಿರ್ತೀವಿ ನವಗ್ರಹಗಳ ಸಂಕೇತವಾಗಿ. ಅದರಲ್ಲಿ ಒಂದೇ ವಾರಕ್ಕಾಗಬಹುದು, ಮೂರು ವಾರಕ್ಕಾಗಬಹುದು, ಎಂಟು ವಾರಕ್ಕಾಗಬಹುದು, ಅವರವ್ರ ಪುಣ್ಯ. ಅದನ್ನು ನಾವು ಮಾಡದಂಥ ಒಂದು ಶ್ರಮೆ ಪಟ್ಟು ಇದನ್ನು ಸಿದ್ಧಿ ಮಾಡಿ ಇದರೊಳಗೆ ಯಾವ ಯಾವ ಮನುಷ್ಯನಿಗೆ ಯಾವ್ಯಾವ ಸಮಸ್ಯೆ ಇದೆ, ಆ ಸಮಸ್ಯೆಗಳಿಗೆ ಏನೇನು ಬೀಜಾಕ್ಷರ ಹಾಕಬೇಕು, ಏನೇನು ಸ ಚಕ್ರಗಳು ಹಾಕ್ಬೇಕು, ಅದನ್ನೆಲ್ಲ ಇದ್ರಲ್ಲಿ ಲೋಡ್ ಮಾಡಿರ್ತೀವಿ. ಇದು ಮಾಮೂಲಿ ಸಂಘ ಕಳಶ ಅಲ್ಲ. ಇದೇ ನಾವು ಮಾಡಿ ಮನೆಗೆ ಕೊಡ್ಬೇಕಾದ್ರೆ ನಾಲ್ಕು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಬೇಕಾದಷ್ಟು ತಗೊಬೋದು. ಅದು ಸಮಾಜಕ್ಕೆ ಒಳಿತಾಗದಾಗಲಿ ಅಂತೇಳಿ ಈ ಕ್ಷೇತ್ರ ಪರವಾಗಿ ನಾವು ಮಾಡಿದ್ದೀವಿ. ಇದು ಸದಾಕಾಲ ಹಿಂಗೆ ನಡ್ಕೊಂಡು ಹೋಗೋಣ ಒಂದು ಅತಿಶಯವಾದ ಆಸೆ ನಮ್ಮ ಸಮಾಜಕ್ಕೆ ನಾವು ಕೊಡಬೇಕನ್ನೋ ಒಂದು ಸ್ಥಿತಿಗತಿಗಳಲ್ಲಿ ನಿಂತು ಸೇವೆ ಮಾಡ್ತಾ ಇದ್ದೇವೆ ಅಂತೇಳಿ ಕ್ಷೇತ್ರ ಪರವಾಗಿ ನಾವು ಹೇಳ್ತೀವಿ.